ಹರ್ಷು, ಹರ್ಷು, ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ತಾಲಿಪಟ್ಟಿ ಮಾಡಲಿ? ತಾಲಿಪಟ್ಟಿ ಮಾಡಲಿ? Okay, thumbs up.
ಎಲ್ಲರಿಗೂ ನಮಸ್ಕಾರ ರೀ. ಉತ್ತರ ಕರ್ನಾಟಕ ಸ್ಪೆಷಲ್ ಮುಂಜಾನೆ ನಾಷ್ಟ ತಾಲಿಪಟ್ಟನ ಮಾಡಾತೇನೆ ರೀ ನಾನು ಇವತ್ತು. ಇದನ್ನು ಮಾಡೋಕೆ ಒಂದು 3 cup ಆಗುವಷ್ಟು ನಾನು ಗೋಧಿ ಹಿಟ್ಟನ್ನು ತಗೊಳತೇನೆ ರೀ. ಇದಕ್ಕೆ ನೀವು ಜೋಳದ ಹಿಟ್ಟನ್ನು 1 cup ಆಗುವಷ್ಟು ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲೇ 3 cup ಆಗುವಷ್ಟು ಗೋಧಿ ಹಿಟ್ಟಿಗೆ 1.5 cup ಆಗುವಷ್ಟು ಹಸೆಬೇಳೆ ಹಿಟ್ಟು ತೊಗೊಂಡೇನಿ ರೀ. ಅಂದ್ರೆ ಕಡ್ಲೆ ಹಿಟ್ಟು, ನಾವು ಬಜ್ಜಿ ಮಿರ್ಚಿ ಮಾಡ್ತೇವಲ್ಲ ರೀ ಆ ಹಿಟ್ಟು. ಉಳ್ಳಾಗಡ್ಡಿನ ಸ್ವಲ್ಪ ಜಾಸ್ತಿನ ಹಾಕೋರಿ, ಪೂರ್ತಿ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ತುರಿದಿದ್ದು ಸೌತೆಕಾಯಿ ಮತ್ತು ಗಜ್ರಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಕರಿಬೇವು ಮತ್ತು ಕೊತ್ತಂಬರಿ, ಇದನ್ನೆಲ್ಲನೂ ಹಾಕಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾನನ್ನು ನಾನು ಕೈಯಾಗ ತಿಕ್ಕಿ ಹಾಕೊಳತೇನೆ ರೀ. ಅಜ್ವಾನ ಹಾಕಿದ ಮೇಲೆ ರುಚಿ ನೋಡಿಕೊಂಡು ಉಪ್ಪು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಒಂದು ಕಡೆ ಸೈಡಿಗೆ ಎತ್ತಿಡ್ತೇನೆ ರೀ. ಈಗ ಇದಕ್ಕೆ ಒಂದು ಸಣ್ಣದಾಗಿ ಮಸಾಲೆನ ರೆಡಿ ಮಾಡ್ಕೋಬೇಕ್ರಿ. ಖಾರಕ್ಕೆ ತಕ್ಕಂಗೆ ಹಸಿರು ಮೆಣಸಿನ್ಕಾಯಿ, 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕರಿಬೇವು, 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಆಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಇದನ್ನು ಪೂರ್ತಿ ಸಣ್ಣಗೆ ರುಬ್ಕೊಂಡು ತೊಗೋಬೇಕ್ರಿ. ನೋಡ್ಬೋದಿಲ್ಲ, ಈ ಥರ ರುಬ್ಕೊಂಡ್ರೆ ಸಾಕ್ರಿ. ಇದನ್ನು ನಾ ಆವಾಗ ಏನೇನು ಹಿಟ್ಟದು ಹಾಕಿಟ್ಟಿದ್ದೆ ಅಲ್ರಿ, ಅದಕ್ಕೆ ಇದನ್ನು ಹಾಕೋತೇನೆ ರೀ. ಈ ಮಸಾಲೆ ಹಾಕೋದ್ರಿಂದ ತಾಲಿಪಟ್ಟೆ ಭಾಳ ರುಚಿ ಆಗ್ತಾವ್ರಿ. ಈ ಎಲ್ಲ ಮಸಾಲೆನ ಹಾಕಿ ಈ ಜಾರ್ ಒಳಗೆ ಸ್ವಲ್ಪ ನೀರು ಹಾಕಿ ಅಳಗ್ಯಾಡ್ಸಿನೂ ಹಾಕೋಬೋದ್ರಿ ನೀವು. ಈಗ ಡ್ರೈ ಆಗಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ಅಂದರೆ ಎಲ್ಲ ತರಕಾರಿನೂ ಹಿಟ್ಟಿಗೆ ಹೊಂದ್ಕೊಳ್ಳುವಂಗೆ ಕೈಲಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ ರೀ, ನೀರು ಹಾಕ್ಲಂಗೆ. ಆಮೇಲೆ ಸ್ವಲ್ಪ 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 ನೀರು ಹಾಕ್ಕೊಂಡು ಇದನ್ನು ನಾವು ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸಾಫ್ಟಾಗಿನ ನಾದ್ಕೋಬೇಕ್ರಿ. ನೋಡಿಕೊಂಡು ನೀರು ಹಾಕಿ ನಾದ್ಕೋರಿ ಇದನ್ನು ಹಿಟ್ಟು. ನಾ ತೋರಿಸ್ತೇನೆ ರೀ ಯಾವ ಹದಕ್ಕಿರ್ಬೇಕಂತ ಹೇಳಿ.
ಈ ಥರ ಹಿಟ್ಟು ನಾದಿದ ಮೇಲೆ ನಾವು ಇದನ್ನು ಅಟ್ಲೀಸ್ಟ್ ಒಂದು ತಾಸರ ಬಿಡ್ಬೇಕ್ರಿ. ಇಲ್ಲಾಂದ್ರೆ ಒಂದು 2-3 ತಾಸು ಬಿಟ್ಟು ಮಾಡಿದರೂ ಇನ್ನೂ ಚಲೋ ಆಗ್ತಾವ್ರಿ. ನಾನಿಲ್ಲೇ ಒಂದು ತಾಸು ಅಷ್ಟೇ ನೆನೆಯಾಕೆ ಬಿಟ್ಟಿದ್ದೆ. ಒಂದು ತಾಸು ನೆನೆಸಿದ್ರೆ ಸಾಕ್ರಿ ಇದನ್ನು ಹಿಟ್ಟು. ಈ ಹದಕ್ಕಿದ್ರೆ ಸಾಕು. ನಾನಿಲ್ಲೇ ಒಂದು ತಾಸು ನೆನೆಯಾಕೆ ಬಿಟ್ಟಿದ್ದೆ ರೀ. ಒಂದು ತಾಸು ಆದಮೇಲೆ ತಾಲಿಪಟ್ಟು ಮಾಡಾತೀನಿ. ತಾಲಿಪಟ್ಟು ಮಾಡೋಕೆ ಒಂದು ಪ್ಲೇಟ್ ತೊಗೊಂಡೇನಿ ರೀ. ಹಂಗೆ ಒಂದು ಬೌಲ್ ಒಳಗೆ ಸ್ವಲ್ಪ ನೀರನ್ನು ತೊಗೊಂಡೇನಿ. ಆಮೇಲೆ ಒಂದು ಸಣ್ಣದು ಕಾಟನ್ ಅರ್ಬಿ ತೊಗೊಂಡೇನಿ ರೀ. ನಾನು ಯಾವಾಗಲೂ ಕಾಟನ್ ಅರ್ಬಿ ಒಳಗೆ ಮಾಡ್ಕೋತೇನೆ ರೀ. ನೀವು ಬಟರ್ ಪೇಪರ್ ಒಳಗೂ ಮಾಡ್ಕೋಬೋದು, ಮತ್ತು ಹೋಳ್ಗೆ ಶೀಟ್ ಬರ್ತೈತಲ್ಲ ರೀ, ಅದ್ರ ಒಳಗೂ ಮಾಡ್ಕೋಬೋದು. ನಾನಿಲ್ಲೇ ಕಾಟನ್ ಅರ್ಬಿನ ಸ್ವಲ್ಪ ನೀರಾಗ ಎದ್ದಿ ಈಗ ಪ್ಲೇಟ್ ಒಳಗೆ ಈ ಥರ ಇಟ್ಕೋತೇನೆ ರೀ ಕಾಟನ್ ಅರ್ಬಿನ. ಆಮೇಲೆ ಹಿಟ್ಟನ್ನು ಪೂರ್ತಿ ನೆನೆದಿತ್ತು ರೀ, ಒಂದು ತಾಸು ನೆನೆಯಾಕೆ ಬಿಟ್ಟಿದ್ದೆ. ಈಗ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಒಂದು ಉಂಡೆ ಆಗುವಷ್ಟು ತೊಗೋತೀನಿ ರೀ. ಅಂದ್ರೆ ಒಂದು ತಾಲಿಪಟ್ಟು ಆಗುವಷ್ಟು ಹಿಟ್ಟು ತೊಗೊಂಡು ಈಗ ಕಾಟನ್ ಅರ್ಬಿ ಮೇಲೆ ಇಟ್ಕೊಂಡು ನಮಗೆ ಎಷ್ಟು ಬೇಕಲ್ರಿ ಅಷ್ಟು ತೆಳ್ಳಗೆ ನಾವು ಕೈಲೇನ ತಟ್ಕೋಬೋದು ರೀ ಇದನ್ನು. ನೀವು ಲಟ್ಟಿಸಿ ಮಾಡ್ತೇನಂದ್ರೆ ಹಿಟ್ಟು ಸ್ವಲ್ಪ ಗಟ್ಟಿಗೆ ನಾದ್ಕೋಬೇಕಾಕೈತ್ರಿ. ಈ ಥರ ಮಾಡಿದ್ರೆ ತಾಲಿಪಟ್ಟು ಭಾಳ ರುಚಿ ಆಗ್ತಾವ್ರಿ. ಇದಕ್ಕೆ ಬೇಕಂದ್ರೆ ನೀವು ಸಬ್ಬಸ್ಗಿ ಅದು ಹಾಕ್ಕೊಂಡು ಮಾಡ್ಕೋಬೋದು. ಸೊಪ್ಪು ಯಾವ್ದಾರ ಇದ್ರೆ ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು ರೀ. ನೀವು ಯಾವ ತರಕಾರಿ ಇಲ್ಲ ಅಂದರೂ ಉಳ್ಳಾಗಡ್ಡಿ ಅಷ್ಟು ಹಾಕ್ಕೊಂಡು ಇದನ್ನು ಮಾಡ್ಕೋಬೋದು ರೀ. ಪೂರ್ತಿ ತಾಲಿಪಟ್ಟು ತಟ್ಕೊಂಡ್ಮೇಲೆ ಇದಕ್ಕೆ ಮೇಲೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಒರೆಸ್ಕೋಬೇಕ್ರಿ. ಆಮೇಲೆ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಕಡೆ ಒರೆಸ್ಕೊಂಡು ಈಗ ತಾಲಿಪಟ್ಟನ್ನ ಹಾಕಿ ಹಗರ್ಕ ನಾವು ಅರ್ಬಿನ ತೆಗಿಬೇಕ್ರಿ. ಅಂದ್ರೆ ತಾಲಿಪಟ್ಟು ಅರ್ಬಿಗೆ ಒಟ್ಟು ಅಂಟ್ಕೊಳ್ಳೋಂಗಿಲ್ಲ. ಆಮೇಲೆ ಎಣ್ಣೆ ಸ್ವಲ್ಪ ತಾಲಿಪಟ್ಟಿಗೆ ಜಾಸ್ತಿನ ಹಾಕೋಬೇಕ್ರಿ. ಹಾಕ್ಕೊಂಡು ಎರಡು ಕಡೆ ಚೆಂದಾಗ ಬೇಯಿಸ್ಕೋಬೇಕ್ರಿ. ಈಗ ಫುಲ್ ಕಲರ್ ಚೇಂಜ್ ಆತು ನೋಡ್ರಿ ಮ್ಯಾಲಿಂದ. ಈಗ ಹೊಳ್ಳಿಸಿ ಹಾಕೋತೇನೆ ರೀ ನಾನು. ಎರಡು ಕಡೆ ಚಂದಾಗ ನಾವು ಹೊಳ್ಳಿಸಿ ಹೊಳ್ಳಿಸಿ ಬೇಯಿಸ್ಕೊಂಡ್ರೆ ತಾಲಿಪಟ್ಟು ರೆಡಿ ಆಗ್ತೈತ್ರಿ. ಇದ್ರ ಜೊತೆಗೆ ಮೊಸರು ಮತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪು ಖಾರ ಇದ್ರಂತೂ ಇನ್ನೂ ಮಸ್ತ್ ಆಗ್ತೈತ್ರಿ. ಪ್ಲೇಟ್ ಅಂತೂ ರೆಡಿ ಆತ್ರಿ. ಅರ್ಶುಗ ಕೊಡ್ತೇನೆ ನೋಡ್ರಿ, ಈಗ ಟೇಸ್ಟ್ ಮಾಡಿ ಹೇಳ್ತಾನೆ.
ಆಶು, ತಾಲಿಪಟ್ಟು ರೆಡಿ. Talipatti. ಹಾಂ.
ಅಷ್ಟು ತಾಲಿಪಟ್ಟ ಹೆಂಗಾಗೈತಿ? ಚಲೋ ಆಗೈತಿ, ಮಸ್ತ್ ಆಗೈತಿ. ಅಷ್ಟು ನೀನು ತಿಂತಿ ತಾಲಿಪಟ್ಟು? ನಂಗೂ ಕೊಡ್ತೀಯ? ಹಾಂ, ನೀನು ತಿಂತೀಯ ಅಷ್ಟು? ಓಕೆ.